ಸಾಕ್ ಸಾಕಣ್ರಿ ರೈತನ್ ಜೀವನ ಸಾಕಾಗೋಗಿದೆ. ಅದೇನೋ ಹೇಳ್ತಾರಲ್ಲ ಹಂಗೆ, ಕಟ್ಟೆಲ್ ಬೇರೆ ನೀರಿಲ್ಲ, ಗದ್ದೆ ಬೇರೆ ಒಣಗ್ತಾ ಇದೆ. ಅದಕ್ಕೆ ನಮ್ಮೂರ್ ಸಚ್ಚೆ ಒಂದ್ ಕುಳಿಯದೆ ಮೋಟ್ರು ಬುಟ್ಕೋ ಅಂತ ಅಂತಂದ. ಮಗ ನೋಡಿದ್ರೆ ಬುಟ್ಕೋ ಬುಟ್ಕೋ ಅಂತಾನೆ ಕಣ್ರಿ. ಅವ್ರಪ್ಪ ವೀರಪ್ಪ ನೋಡಿದ್ರೆ ಬೇಡ ಬೇಡ ಅಂತಾನೆ ಕಣ್ರಿ. ಹಂಗೋ ಹಿಂಗೋ ಮಾಡಿ ವೀರಪ್ಪನವ್ರು ಒಪ್ಸುದ್ನ ಆ ಕುಳಿಗೆ ಮೋಟ್ರು ಬಿಡ್ಬೇಕು ಅಂತ ನಮ್ಮೂರ್ ಸಿದ್ದಪ್ಪನವ್ರ ಹತ್ರ ಸಾಲ ಕೇಳದ್ನ. ಮನೆ ಕಟ್ಬಿಟ್ಟಿದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ ಅಂತಂದ್ರ, ಇಲ್ಲ ಇಲ್ಲ ಸಿದ್ದಪ್ಪನವ್ರ, ಆ ಕುಳಿಗ್ ಮೋಟ್ರು ಬಿಡ್ಲೇಬೇಕು ಅಂತ ಸಾಲ ಬೇಕೇ ಬೇಕು ಅನ್ನ. ಅದಕ್ಕೆ ಅವರು ನನ್ನ ಹತ್ರ ದುಡ್ಡಿಲ್ಲ, ಪಕ್ಕದವ್ರ ಚೌಡೇಗೌಡನ ಹತ್ರ ದುಡ್ಡು ಇಸ್ಕೊಡ್ತೀನಿ ಅನ್ಬಿಟ್ಟು ಅವ್ರ ತಾವಿರೋ ದುಡ್ಡನ್ನ ಐದು ರೂಪಾಯಿ ಬಡ್ಡಿ ನಂಗೆ ಕೊಟ್ಬಿಟ್ಟು, ನಾ ಮುತ್ತಣ್ಣ ಸೋಲಾರ್ ಹಾಕ್ಸ್ಬೇಕು ದುಡ್ಡು ಕೊಡು, ಮುತ್ತಣ್ಣ ಪೇಂಟ್ ಮಾಡಿಸ್ಬೇಕು ದುಡ್ಡು ಕೊಡು, ಮುತ್ತಣ್ಣ ಟಿವಿ ಹಾಕ್ಬೇಕು ಬಡ್ಡಿ ಕೊಡು ಅಂತ ಕೇಳ್ತಾನೆ ಕಣ್ರಿ. ಹಂಗೋ ಹಿಂಗೋ ಅಲ್ಲಿಂದ ತಪ್ಪಿಸ್ಕೊ ಬಂದ ಸೈಟುಗ್ ಬಂದೆ ಕಣ್ರಿ. ಅಲ್ಲಿ ನಮ್ ಸರೋಜಕ್ಕ, ಅದೇ ನನ್ ಸರೋಜ ಗೊತ್ತಿಲ್ಲ ಏನ್ರಿ, ನನ್ ಕಟ್ಟು ನನ್ ಕಟ್ಟು ಅಂತಾಳೆ ಕಣ್ರಿ. ಕಂತ್ನ ನನಗೂ ಸಾಕ್ ಸಾಕಾಗೋಗಿದೆ. ಕಂತ್ನೆ ಕಟ್ನ, ಬಡ್ಡಿನೇ ಕಟ್ನ, ಮೋಟ್ರು ಕುಳಿನೇ ಬುಡ್ನ ಅಂತ ನನಗೂ ಸಾಕ್ ಸಾಕಾಗೋಗಿದೆ ಕಣ್ರಿ. ಅದೇನೋ ಹೇಳ್ತಾರ ಅನ್ನೋಂಗೆ ಮಂಡಿ ಉದ್ದ ಕಬ್ಬು ಎದೆ ಉದ್ದ ಸಾಲ ಅನ್ನೋಂಗೆ ಕಂಡೋರ್ ಹತ್ರ ಸಾಲ ಮಾಡೋದು ಸಾಕು, ಈ ವ್ಯವಸಾಯನು ಸಾಕ್ ಸಾಕ್ ಕಣ್ರಿ, ಸಾಕ್ ಸಾಕಾಗೋಗಿದೆ. ಹುಸ್.
ಅಪ್ಪ, ಇಷ್ಟೊತ್ ಕಂಟ ನಾನು ಒಟ್ಟ ಒಟ್ಟ ಅಂತ ಬಡ್ಕತ್ತಾದ್ರೂ ನನ್ನ ಹೆಡ್ತಿ ಮಾತ್ರ ಒಂದು ಚೂರು ಉಸಿರೇ ಕಡಿತಾ ಇಲ್ವಲ್ಲ, ಎಲ್ಗೊಂಟದ್ ನಾ ಕಣ್ಣಲ್ಲ. ಪದ್ದು ಪದ್ದು, ವಾ, ಮೊದ್ಲೇ ಗೌರ್ಮೆಂಟ್ನವರು ಬಸ್ಸ ಫ್ರೀ ಬಿಟ್ಬಿಟ್ಟವ್ರೆ. ಎಲ್ಲೋ ಮೈಸೂರ್ ಕೀಸೂರ್ ಕಡೆ ಹೊಂಟೋದ್ಲೇಗ ಕಾಣಿ. ಮೊದ್ಲೇ ಅವಳಿಗೆ ಊರೂರ್ ತಿರ್ಗಾಗ ಏನೋ ಬೇರೆ. ಅಯ್ಯೋ ಪದ್ದು, ಬೇ ಪದ್ದು ಪದ್ದು,
ಸುಮ್ನಿರೋ, ಮಾತ್ ಮರ್ತೋಯ್ತವೆ ನನಗೆ. ಸುಮ್ನಿರೋ ರೀ.
ಹೆಂಗೆ ನಮ್ಮೂರು, ಹೆಂಗೆ ನಮ್ಮೂರು, ಹೆಂಗೆ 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 ಹೇಳು.
ಆ ಬೇರೆ ಯಾವನಾದ್ರೂ ಮಾಡ್ಕೊಳ್ಳೋದ್ ಬಿಡ್ಬಿಟ್ಟು ಚಡ್ಡಿ ಚಿಕ್ಕ ನಿನ್ನನ್ ಮಾಡ್ಕೊಂಡು ಅನ್ಭವಿಸ್ತಾ ಇದೀನಿ ನೋಡು ನಾನು. ಅಲ್ಲ, ಅದ್ಯಾಕಂಗೆ ಪತಿ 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 ಅಂತ ಏನೋ ಆಧಾರ ಕಿರ್ಚ್ಕೊತಾ ಇದೆಯಲ್ಲ, ಸ್ವಲ್ಪ ಮೇಕಪ್ ಮಾಡ್ಕೊಳಕ್ಕೂ ಬಿಡಲ್ವಲ್ಲ ನೀನು ಅಂತ.
ಅಯ್ಯೋ ಅಯ್ಯೋ ಚಿನ್ನಾಲಿ, ಮೂದೇವಿ ಮೋರೆ ನೋಡು, ಈರುಳ್ಳಿ ಖಾರ ನೋಡು ಅನ್ನಂಗೆ ನನ್ ಗದ್ದೆಲ್ ಸುರ್ಸ್ಕೊಂಡ್ ಸುರ್ಸ್ಕೊಂಡ್
ಏನ
ಬೆವ್ರನ್ನ ಗದ್ದೆಲ್ ಕೆಲ್ಸ ಮಾಡ್ಕ ಬಂದ್ರೆ ನೀನು ಈ ತರ ಮೇಕಪ್ ಮಾಡ್ಕೊಂಡು ನುಲಿತಾ ಇದೀಯೇನೆ ಬಿಟ್ರೆ.
ಅಪ್ಪ ರೀ, ಸಾಕು ಬಾಯ್ ಮುಚ್ಚಿ. ಅಲ್ಲ, ದಿನದಲ್ಲಿ ಮೂರೊತ್ತು ಗದ್ದೆಗೆ ಹೋಯ್ತಾ ಇರ್ತೀರಲ್ಲ, ಗದ್ದೆಲಿ ಅಂತದ್ ಏನ್ ಮೀಟ್ ಆಗ್ತಾ ಇರ್ತೀರ ನೀವು ಅಂತ.
ಏ ಏ ಪದ್ದು, ಏನು ಅಂತ ಬೇರೆ ಕೇಳ್ತೀಯ ನಮ್ಮಿ?
ಆ
ಏ ಗುದ್ಲೇಲಿ ಹಾಗದು ಹಾಗದು ಕಳೆನ ತ್ಯಾಗದು ತ್ಯಾಗದು ನಮ್ ಕಬ್ಬು ಗಿಡ ನೀರ್ ಬಿಡ್ತಾ ಇದ್ದಿ ಕಣೆ.
ಹೌದು, ಇದೇ ಗುದ್ಲಿನ ಅವಾಗಿಂದ ಕೆತ್ತುತ್ತಾ ಇರೋದು.
ಹ್ಞೂ ಕಣೆ.
ಹೌದು, ಅದಕ್ಕೆ ಕೆತ್ತಿ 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 ಮುಂದ್ಗಡೆ ನಿಂದ ಮೊಂಡೆ ಬಿದ್ದೋಗದೆ ಅದು.
ಓಹೋ, ಏನ್ ಬೇಕ ತಗೋ.
ಯಾವಾಗ ನೋಡು, ನಿನ್ನೆ ನೋಡು ಗದ್ದೆಗೆ ನೀರ್ ಬಿಡಕ್ ಹೋಗಿದ್ದೆ, ಮೊನ್ನೆ ನೋಡು ಗದ್ದೆಗೆ ನೀರ್ ಬಿಡಕ್ ಹೋಗಿದ್ದೆ, ನಾಳೆ ನೋಡು ಗದ್ದೆಗೆ ನೀರ್ ಬಿಡಕ್ ಹೋಗಿದ್ದೆ.
ಹ್ಞೂ ಕಣೆ, ಹ್ಞೂ ಕಣೆ, ಹ್ಞೂ ಕಣೆ.
ಯಾವಾಗ ನೋಡಿದ್ರು ಗದ್ದೆಗೆ ನೀರ್ ಬಿಡಕ್ಕೆ ಅಂತಾನೆ ಹೋಯ್ತಾ ಇರ್ತೀಯಲ್ಲ, ಆ ನಿನ್ ಪಂಪ್ ಸೆಟ್ ಆದ್ರೂ ಅದ್ ಯಾವ ಮಟ್ಗಿರ್ಬೇಕು ಅಂತ.
ಬದ್ ಭದ್ರಾಗ್ ಭದ್ರಾಗದ ಭದ್ರಾಗದ.
ಮೂರೊತ್ತು ಬರೀ ಗದ್ದೆಗೆ ನೀರ್ ಬಿಡೋ ಕೆಲ್ಸನೇನ ನಿಂದು?
ಅಲ್ಲ, ನಾನ್ ಹೇಳ್ತಾ ಇರ್ತೀನಿ ಯಾವಾಗ್ಲೂನುವೆ ನಮ್ಮ ಹುಡುಗನ್ ಕಳಿಸ್ತೀನಿ, ಹೋಗು ನನ್ ಗಂಡ ಗದ್ದೆಗೆ ಹೋಗೋನೆ ನೋಡ್ಕೊಂಬರೋಗು ಎಲ್ ಬಿಡ್ತಾವನೆ ನೀರ್ನಂತ. ಆದ್ರೆ ನೀನು ನಮ್ ಗದ್ದೆಲ್ಲೇ ಇರೋದಿಲ್ಲ, ಯಾವಾಗ ನೋಡಿದ್ರು ಬೇರೆಯವ್ರ ಗದ್ದೆಗೆ ನೀರ್ ಬಿಡ್ತಾ ಇರ್ತೀಯಲ್ಲ. ಬೇರೆಯವ್ರ ಗದ್ದೆಗೆ ನೀರ ಬಿಟ್ಟು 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 ಇನ್ನೇ ನಮ್ ಗದ್ದೆಗೆ ನೀರ್ ಬಿಡ್ಬೇಕು ಅನ್ನುವಾಗ್ಲೇ ನಿಂತೋಯ್ತದೆ ನಿನ್ ನೀರು.
ಏ ಏ ಪದ್ದು, ನಿಮ್ ಮೌನಾಣಗೂ ನಮ್ ಗದ್ದೆಗೆ ನೀರ್ ಬಿಡ್ತಾ ಇದ್ದಿ ಕಣ.
ಅಯ್ಯೋ, ನೀನ್ ಬಿಡೋದು ನಾನ್ ಕಣ್ಣ ಅಂತ.
ಮೋಟ್ರು ಭದ್ರಗದ ಕಣ.
ಆ ಆಹಾ, ದಿಂದ ಯಾವಾಗ ನೋಡಿದ್ರು ಬರೀ ಗದ್ದೆಗೆ ನೀರ್ ಬಿಡೋ ಕೆಲ್ಸನೇನಾ?
ಹಾ ಉಂಕಣ, ಇನ್ನೇನು ಎಲ್ಲ ನಿನ್ ತಂದಾಕೋಕಿಲ್ವಾ?
ಬೇರೆ ಇನ್ನೇನು ಕೆಲ್ಸ ಇಲ್ಲ? ಆ ನೀನ್ ಅಲ್ಲಿ ಗದ್ದೆಗೆ ನೀರ್ ಬಿಡಕ್ ಹೋಗು, ಇಲ್ಲಿ ಗಂಡೈಕ್ಳು ಇಲ್ಲಿ.
ಹ ಏನೇ ಏನ್ ಮಾಡ್ಲಿ ಪದ್ದು, ಈ ಕರೆಂಟ್ ಬೇರೆ ಸರಿಯಾಗಿ ಕೊಡ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಮೋಟ್ರ್ ಬೇರೆ ರಿಪೇರಿ ಆಗ್ಬಿಟ್ಟದ.
ಅಬ್ಬ. ಆ ಆ ಆ
ನನಗೂ ದಿನ ಆಯಿಲ್ ಇದ್ದಕ್ಕಿದ್ದಂಗೆ ರೇಜ್ ಆಗುತ್ತೆ, ಇದ್ದಕ್ಕಿದ್ದಂಗೆ ಹಾಪ್ ಆಗುತ್ತೆ ಮೋಟ್ರು.
ಏನು
ನನಗೂ ಆಯಿಲ್ ಚೇಂಜ್ ಮಾಡಿಸಿ ಮಾಡಿಸಿ ಸೋಸ್ತಾಗ್ಬಿಟ್ಟಿದೀನಿ ಕಣ.
ನಿನ್ನ ನೋಡ್ತಾ ಇದ್ರೆ ನಂಗೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ.
ಹ
ಏನು ಅಂದ್ರೆ ಇನ್ಮೇಲೆ ನಿಮಗೆ ಬರೀ ನುಗ್ಗೆಕಾಯಿ,
ಹ ಹ ಓ
ಈರುಳ್ಳಿ,
ಓ
ಸೋರೆಕಾಯಿ, ಬಾದಾಮಿ, ಪಿಸ್ತಾನ ಚೆನ್ನಾಗಿ ಅರ್ದ್ಬಿಟ್ಟು ಚೆನ್ನಾಗಿ ತಿನ್ನಿಸ್ತೀನಿ.
ಓ ಆ ಆ
ಒಂಟೋಗಿರೋ ಆಯಿಲು ಬರ್ತದೆ, ಆ ಯಾ ಬಾಡಿಗೆ ಆಗ್ತಾ ಇರೋ ಸುಸ್ತು ಕಮ್ಮಿ ಆಯ್ತದೆ, ಸರಿನಾ?
ಆ ಆ ಸರಿ ಸರಿ ಕಣೆ.
ಅಲ್ಲ, ಯಾವಾಗ ನೋಡಿದ್ರು ಗದ್ದೆಗೆ ನೀರ್ ಬಿಡಕ್ ಹೋದ್ರೆ ಪಂಪ್ ಸೆಟ್ ಕೆಟ್ಟೋಗ್ದೆ ಇನ್ನೇನ್ ಮಾಡ್ತದೆ?
ಹ್ಞೂ ಕಣೆ.
ಹೋಗಿ ಸರಿಯಾಗಿರೋನ ಹತ್ರ ರಿಪೇರಿ ಮಾಡಿಸ್ಕೋಬೇಕು ತಾನೆ. ಮೂರ್ ಮೂರ್ ತಿಂಗಳಿಗೂ ನಂದ್ ಕೆಟ್ಟೋಯ್ತು ನಂದ್ ಕೆಟ್ಟೋಯ್ತು ಅಂತ ಬರ್ತೀರಾ?
ಏ Paddu, S R motor repair ಮಾಡಿಸಿದ್ರು ಆಯಿಲ್ ಮಾತ್ರ ತೊಟ್ಟ ತೊಟ್ಟ ಅಂತ ಲೀಕ್ ಆಗ್ತದೆ ಕಣೆ.
ಆ ಆ
ಅದಕ್ಕೆ ಆ ಮೆಕ್ಯಾನಿಕ್ ಕಾಶಿನಾಥನ್ನ ಬಂದ್ ರಿಪೇರಿ ಮಾಡ್ಲಾ ಅಂದ್ರೆ ಎಮ್ಗೆಲಿವ್ನೆ, ಆಲ್ಬುಜ್ನಳ್ಳಿಲಿವ್ನೆ, ದೊಡ್ಡಿಲಿವ್ನೆ, ಮಂಡ್ಯದಲ್ಲಿವ್ನೆ ಅಂತ ನೆಪನೇ ಹೇಳ್ತಾನೆ ಕಣೆ.
ಆ ಆ ಹ್ಮ್ ಅಲ್ಲ ರೀ, ಯಾವಾಗ ನೋಡಿದ್ರು ಗದ್ದೆ ಕೆಲ್ಸ, ಆ ಕೆಲ್ಸ, ಈ ಕೆಲ್ಸ ಅಂತ ಹೋಗ್ತಾನೆ ಇರ್ತೀರಾ. ನಿಮಗೆ ಕಟ್ಕೊಂಡಿರೋ ಹೆಂಡತಿ ಮೇಲೆ ಸ್ವಲ್ಪನೂ ಅದೇ ಇಲ್ಲ ರೀ.
ಏ ಕಮ್ಮಿ ಹಂಗಂತೀಯಾ? ಏ ಪದ್ದು, ಏನು ನಿನ್ಗೇನಮ್ಮಿ ಕಮ್ಮಿ ಮಾಡಿದನೋ?
ಆ ಅದೇ ಆ ಏನೇನ್ ಕೊಟ್ಟಿದ್ಯಾ
ವರ್ಷಕ್ಕೊಂದ್ ರೇಷ್ಮೆ ಸೀರೆ ತಂದು ಕೊಡ್ತೀನಿ
ವರ್ಷಕ್ಕೆ?
ಉಂಕಣೆ, ತಿಂಗ್ಳಿಗೊಂದ್ ಡಜನ್ ಬಳೆ ತಂದು ಕೊಡ್ತೀನಿ,
ಆ ಆ
ಮೂರ್ ಮೂರ್ ದಿವ್ಸಕ್ಕೂ
ಬಳೆ ಇಲ್ಲಿಲ್ವೇನೋ, ಅದ್ ತೋರ್ಸಕ್ ಆಗ್ಲಿಲ್ಲ. ಆ ಆ
ಮೂರ್ ಮೂರ್ ದಿವ್ಸಕ್ಕೂ ಸುಣವು, ಪೌಡ್ರು, ಲಿಪ್ಟಿಕ್ಕು, ಸೆಂಟು ಅಂತ ತಂದ್ಕೊಡ್ತೀನಲ್ಲ.
ಆ
ಅದು ಅಲ್ದೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಗೋಬಿ, ಪಾನಿಪುರಿ ಅಂತ ತಂದ್ಕೊಟ್ನಲ್ಲ. ಏ ಏ ಪದ್ದು, ನಿನ್ನೆ ತಾನೇ ಬೆಳ್ಳುಳ್ಳಿ ಕಬಾಬ್ ತಂದ್ಕೊಟ್ನಲ್ಲ, ಒನ್ ಮೋರ್ ಒನ್ ಮೋರ್ ಅಂತ ತಿಂದಲ್ಲ. ಏ ಪದ್ದು, ನಂತರ ಈ ಸಿಂಗಟ್ಗೆರೆಯಲ್ಲಿ ಯಾರೇ ಚೆನ್ನಾಗಿ ನೋಡ್ಕೊತಾರೆ ನೋಡೆ, ನಿನ್ನ ದಪ್ಪಗೆ ಗುಂಡುಕ್ಕೆ ಹೆಂಗ್ ಸಾಕಿದೇನೋ, ಇನ್ಯಾರೇ ನೋಡ್ಕೊತಾರ ಆತರ.
ಆ ನೀನು ನನ್ನನ್ನ ಸಾಕ್ತಾ ಇದೀಯ ಲೋ?
ಹಾ ಉಂಕಣೆ ಉಂಕಣೆ,
ಬರೀ ಬೆಳ್ಳುಳ್ಳಿ ಕಬಾಬ್ ತಂದ್ಕೊಟ್ಬಿಟ್ರೆ ಸಾಕಾ?
ಒನ್ ಮೋರ್ ಒನ್ ಮೋರ್, ಚಟಪಟ ಚಟಪಟ.
ಅದೇ ಅದೇ ಆ ಪಟ ಪಟ ಅನ್ನಿಸ್ತೀನಿ ನಿನಗೆ.
ಹಾ
ಅಲ್ಲ ಕಣೋ, ಬರೀ ತಿನ್ನೋದ್ರ ಬಗ್ಗೆ ಹೇಳ್ತೀಯ, ಹಚ್ಕೊಳ್ಳೋ ಸ್ನೋ ಪೌಡರ್ ಬಗ್ಗೆ ಹೇಳ್ತಾ ಇದೀಯಾ? ಆ ನನಗೇನ್ ಬೇಕು ಅಂತ ಕೇಳ್ತಾ ಇಲ್ಲ, ಅದ್ರ ಜೊತೆ ಸಂಸಾರ ಮಾಡಕ್ಕಾಯ್ತದ? ರಾತ್ರಿ ಹೊತ್ತು ಸ್ನೋ ಪೌಡರ್ ಜೊತೆ ಮಲಿಕಳ್ಳ ನಾನು?
ಏ ಏ ಏ ಏನೇ
ನಾನ್ ಕೇಳ್ತಾ ಇರೋದೇನು, ರಾತ್ರಿ ಹೊತ್ತು ನೀನ್ ನನ್ ಜೊತೆ ಇರ್ದೆ ಇರ್ದೆ ಇಷ್ಟು ವರ್ಷ ಸೌರ್ ಬೇಡ ನೀನು, ಇಲ್ಲಿ ಮಾತ್ರ ಸೌರ್ತೀಯ, ರಾತ್ರಿ ಸೌರು ಅಂದ್ರೆ ಸೌರಲ್ಲ ಅಂತೀಯ.
ಏ ಏನೇ? ಹಾ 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 ಅದೇನ್ ಹೇಳ
ನಮ್ ಕಷ್ಟನ ಯಾವ ಗಂಡ ಐಕ್ಳಿಗೆ ಅಂತ ಹೇಳ್ಕೊಳ್ಳುಮೆ ನಾವು.
ನನಗೆ ಹೇಳೆ, ನನಗೆ ಹೇಳೆ.
ಇಷ್ಟು ವರ್ಷ ಆದ್ರೂನುವೆ ನಮ್ಗೊಂದ್ ಮಗು ಅಂತ ಆಗಿಲ್ಲ, ನನ್ಗೆ ಎಷ್ಟು ನೋವಾಗುತ್ತೆ ಗೊತ್ತಾ?
ಹಾ ಹಾ ಏ ಏ ಪದ್ದು, ಯಾಕೆ ಹಂಗಂತೀಯ? ನಿನ್ ಮನಸ್ನಾಗೆ ಈ ಆಸೆ ಬೇರೆ ಐತೆ ಏನು?
ಇರಲ್ವಾ ಮತ್ತೆ?
ನೀನ್ ತಲೆ ಕೆಡ್ಸ್ಕೋಬೇಡ ಚಿನ್ನ.
ಹಾ
ಮುಂದಿನ ಮಾರಿ ಹಬ್ಬದಕ್ಕೆ ಅವಳಿ ಜೋಳಿ ಮಕ್ಳು ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮುತ್ತಣ್ಣನೆಲ್ಲ ಕಣೆ.
ಹಾ ಹಾ ಅವಳ್ ಅವಳಿ ಜೋಳಿ ನೀನು
ಏ ಅಂಕಣೆ. ಏ ಪದ್ದು, ಈ ಚಡ್ಡಿನೂ ಈ ಸೀರೆನೂ ಸೇರಿದ್ರೆ ಅವಳಿ ಜೋಳಿ ಮಕ್ಳಾಗ್ತವೆ ಅಂತ ನಾ ಮಂಜು ಜೋಯಿಸ್ ಹೇಳೋರ ಕಣೆ.
ಹೌದಾ?
ಅಂಕಣೆ.
ಮತ್ತಾಕು ನಿನ್ ಚಡ್ಡಿನೂ ಬಿಚ್ಚಾಕು, ನನ್ ಸೀರೆನೂ ಬಿಚ್ಚಾಕ್ತೀನಿ, ಮಕ್ಳಾಗ್ಲಿ ಅತ್ತಾಗೆ.
ಏ ಆಯ್ತಲ್ಲ ತಕಳೆ.
ಇವ ಅನ್ಕೊಂಡವನೇ ಬಾಯಲ್ಲಿ ಹೇಳ್ದೆ ಸುಲಭ ಅಂತ. ಲ ಅಲ್ಲ ಕಣೋ, ಬೆಳಿಗ್ಗೆಯಿಂದ ಸಂಜೆವರೆಗೂ ಗದ್ದೆಲೇ ಕೆಲ್ಸ ಮಾಡ್ತೀಯ, ಸಂಜೆ ಮನೆಗೆ ಎಲ್ಲ ನೇತಾಡಿಸ್ಕೊ ಬತ್ತೀಯ.
ಏನ?
ಆ ಬಾಡಿನ ಆ ರಾತ್ರಿ ಚೆನ್ನಾಗಿ ಇಲಾತಿ ರಸ ತಿಂದಂಗ್ ತಿಂದ್ಬಿಟ್ಟು ಇನ್ನೇನು ನೈಟ್ ಹೊತ್ತು ಸುರು ಹಚ್ಕೋಬೇಕು ಅನ್ನೋ ಟೈಮಲ್ಲಿ ಗೋಡೆ ಕಡೆ ಮಕ ಹಾಕ್ ಮಲಿಕೊಂಡ್ಬಿಡ್ತೀಯ.
ಓ
ಎಷ್ಟು ಹೇಳಿದ್ರು ಒಳ್ಳೆ ದನ ಗೊರ್ದಂಗ್ ಗೊರಿತೀಯ. ಆ ಇನ್ ಮಕ್ಳು ಉದ್ರು ಅಂದ್ರೆ ಎಲ್ಲಿಂದ ಉದ್ರವು ಮಕ್ಳು?
ಏ ಪದ್ದು, ಮುಚ್ಚೆ ಬಾಯ್ನಾ, ನೀನ್ ದಮ್ಮಯ್ಯ ಅಂತೀನಿ ಕಣೆ. ನನ್ ಮಾನ ಮರ್ಯಾದೆ ತೆಗಿಬೇಡ ಕಣೆ.
ಆ ಗೊತ್ತಾಗ್ಲಿ ಬಿಡು ಅವ್ರಿಗುವೆ.
ರೂಮಲ್ಲಿ ಮಾತಾಡ್ಬೇಕಾದ ವಿಷಯನ ಈ ಪಬ್ಲಿಕ್ ಅಲ್ಲಿ ಮಾತಾಡಿ ನನ್ ಮಾನ ಮರ್ಯಾದೆ ತೆಗಿಬೇಡ ಕಣೆ.
ಆ ರೂಮಲ್ಲಿ ಏನು ನಡೀತಾ ಇಲ್ಲ ಅಂತ ಅವ್ರಿಗೂ ಗೊತ್ತಾಗ್ಲಿ ಬಿಡು.
ಏ ಏ ಪದ್ದು, ಯಾಕಂದ್ರೆ ನಮ್ಮೂರ್ ಬೇರೆ ತುಂಡೇಕ್ಳು ಸರಿಲ್ಲ ಕಣೆ. ತುಂಬಾ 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 ಅಂತ ಕುಣಿತಾವೆ ಕಣೆ. ಅಲ್ ನೋಡೆ ಪಾಲು ಹೆಂಗ್ ಕಾಲೆತ್ಕ ನೋಡ್ತಾ ಇದಾನೋ, ಅಲ್ ನೋಡೆ ನಮ್ಮ ಮಂಜಾಗ ಪಿಳಿ ಪಿಳಿ ಕಣ್ಬಿಟ್ಕ ನೋಡ್ತಾ ಇದಾನೋ, ಅಲ್ ನೋಡೆ ನಮ್ ಸಸಕ ಬೊಗ್ಗಿ ಬೊಗ್ಗಿ ನೋಡ್ತಾವನ ಕಣೆ. ಏ ಪದ್ದು, ನೀನ್ ಇಷ್ಟ ಹೇಳದ್ಮ್ಯಾಕ ನಾನ್ ಗದ್ದೆ ತಾಗ ನೀರ್ ಕಟ್ಲಿಲ್ಲ ಅಂದ್ರು ಪರವಾಗಿಲ್ಲ, ಇಲಾಖೆ ಹಸಿನಲ್ಲಿ ಹಾಲ್ ಕರೀಲಿಲ್ಲ ಅಂದ್ರು ಪರವಾಗಿಲ್ಲ, ನಿನ್ನಂಗ್ ಮಾಡ್ಬೇಕಾಗಿರೋ ಮಾಡಿ ಮುಗಿಸ್ತೀನಿ ಕಡೆ.
ಆ ಆ ಏನ್ ಹಾಸಿಗೆ ಹಾಸೋದು?
ನಡಿ ಹಾಸ್ಗೆ ಹಾಸ್ ನಡಿಯ, ಆದಂಗ ಆಗೋಲಿ. ಏ ನಡಿ ಆದಂಗ ಆಗೋಲಿ.
ಅಲ್ಲ ಅಲ್ಲ, ಎಲ್ಲೋ ಸುರಿಸ್ಬೇಕಾಗಿರೋ ಬೌರ್ನ ಎಲ್ಲೋ ಸುರಿಸ್ತಾ ಇದೀಯಾ.
ಏ ನಡಿ ಆದಂಗ ಆಗಲಿ, ಹಾಸ್ಗೆ ಹಾಸ್ ನಡಿಯ, ಅದೇನಾದ ನಡಿಯ, ಹಾಸ್ಗೆ ನಡಿಯ, ನಡಿಯ ಆಯ್ತು.
ಅದನ್ನು ಬಿಚ್ಚು, ಅವಾಗ್ಲೇ ನಂಬಿಕೆ ಬರೋದ್ ನನ್ಗೆ. ಅದನ್ನು ಬಿಚ್ಚು.